Hi friends, welcome to Shilpa Nikhil YouTube channel. ನಾನಿವತ್ತು ನಾಟಿ ಹಸುವಿನ ಬೆಣ್ಣೆಯಿಂದ ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ಮೊದಲನೇದಾಗಿ manthe, ಕಾಳುಮೆಣಸು, lavanga, ಏಲಕ್ಕಿ, ಇದು ನಾಲ್ಕು ಐಟಮ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಸೊ ಅದೊಂದು ಕಂದು ಬಣ್ಣಕ್ಕೆ ತಿರುಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಈಗ manthe ನೋಡಿ ಎಷ್ಟು ನೀಟಾಗಿ ಲೈಕ್ ಕಂದು ಬಣ್ಣಕ್ಕೆ ತರ್ಗಿ ತಿರುಗಿದೆ ನೋಡಿ. ಈ ರೀತಿ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಬೆಣ್ಣೆ ನೋಡಿ ಮುತ್ ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಸೊ ನಮ್ಮ ಅಮ್ಮ ಮನೆಯಿಂದನೇ ತೊಗೊಂಬಂದಿರೋದು ಇದು. ನಮ್ಮ ಅಮ್ಮ ಮನೇಲಿ ಹಸು ಇದೆ, ಸೊ ಅವ್ರು ಮಾಡಿಕೊಂಡು ತೊಗೊಂಬಂದಿದ್ರು. ನಾನು ವೀಡಿಯೋ ಮಾಡಬೇಕು ಅಂತಲೇ ನೀನು ಕಾಯಿಸ್ಕೊಂಬರ್ಬೇಡ ಅಮ್ಮ, ಹಾಗೆ ತೊಗೊಂಬ ಅಂತ ಹೇಳಿದ್ದೆ. ನೋಡಿ ಅದು manthe ಜೊತೆಗೆ ಹಾಕ್ಕೊಂಡಾಗ ಇದು ನೀಟಾಗಿ menasu, lavanga, ಏಲಕ್ಕಿ ಫ್ರೈ ಆಗಿರಲಿಲ್ಲ. ಸೊ ನಾನು ಇದನ್ನು ಸಪ್ರೇಟಾಗಿ ಮಾಡಿಕೊಂಡೆ. ನೀವು ಕೂಡ ಸಪ್ರೇಟಾಗಿ ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳಿ. manthe ಸಪ್ರೇಟಾಗಿ ಮಾಡ್ಕೊಳ್ಳಿ, ಇದನ್ನು ಸಪ್ರೇಟಾಗಿ. ನೋಡಿ ಇದನ್ನು ಇವಾಗ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸೊ ಇದು ಬಿಸಿ ಆಗ್ತಾಯಿದೆ. ಇದು ಕಂಪ್ಲೀಟಾಗಿ ಕರಗಬೇಕು, ಆ ಉಂಡೆ ಎಲ್ಲ, ಬೆಣ್ಣೆ ಉಂಡೆ ಕಂಪ್ಲೀಟಾಗಿ ಕರಗಿ ಅದು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ ಈ ರೀತಿ. ಸೊ ಕಂಪ್ಲೀಟಾಗಿ ಕರಗಿದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಣ್ಣೆ. ಇದು ಇನ್ನೂ ಚೆನ್ನಾಗಿ ಲೈಕ್ ಎಣ್ಣೆ ಥರ ಇದು ಇದಾಗಬೇಕು, ಕಾ ಕುದಿಬೇಕು. ಚೆನ್ನಾಗಿ ಕುದ್ದ ಮೇಲೆ ಅದು ಎಣ್ಣೆ ರೀತಿ ಟರ್ನ್ ಆಗುತ್ತೆ. ಸೊ ಆವಾಗಲೇ ತುಪ್ಪ ರೆಡಿ ಆಗಿರುತ್ತೆ. ಆವಾಗ ವರ್ಷವರೆಗೂ ಇಟ್ಟರೂ ಏನೂ ಆಗಲ್ಲ. ನೋಡಿ ಈ ರೀತಿ ಕುದಿತಾನೇ ಇರಬೇಕು, ಚೆನ್ನಾಗಿ ಕುದಿಬೇಕು. ಒಂದು ಫೈವ್ ಮಿನಿಟ್ಸು ಇದೇ ರೀತಿ ಕುದಿಸಿ. ಫೈವ್ ಮಿನಿಟ್ಸ್ ಕುದ್ದಾದಮೇಲೆ ನೋಡಿ ಈ ಥರ ಆಗೋಗುತ್ತೆ. ಸೊ ಗುಳ್ಳೆ ಗುಳ್ಳೆ ಬರ್ತಾಯಿದೆ ನೋಡಿ, ಆಲ್ರೆಡಿ ಎಣ್ಣೆ ಥರ ಆಗ್ತಾಯಿದೆ. ಸೊ ಈಗ ತುಪ್ಪ ರೆಡಿಯಾಗಿದೆ, ರೆಡಿ ಆಗ್ತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಕುದಿಬೇಕು. ಸೂಪರಾಗಿರುತ್ತೆ ನಾಟಿ ಹಸುವಿನ ತುಪ್ಪ. ಅದು ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೂ ಕೂಡ ಅಷ್ಟೇ, ಸೊ ಫುಲ್ ಗಮ್ ಅಂತ ಇರುತ್ತೆ. ನೋಡಿ ಈಗ ಆಗಿದೆ. ನೋಡಿ ಈ ರೀತಿ ಆದರೆ ತುಪ್ಪ ರೆಡಿಯಾಗಿರುತ್ತೆ. ವರ್ಷ ಇಡೀ ವರ್ಷ ಇಟ್ಕೊಂಡ್ರೂ ಏನೂ ಆಗಲ್ಲ. ಇದು ನಾವು ಫ್ರೈ ಮಾಡಿಟ್ಟು ಇಟ್ಕೊಂಡಿರೋಂತಹ ಚಕ್ಕೆ, lavanga, menasu ಮತ್ತು manthe, ಸ್ವಲ್ಪ ಅರಶಿನ ಪುಡಿ, ಇದಕ್ಕೆ ಒಂದು ಎಳೆಯಷ್ಟು nugge sopu, ಇದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದರೆ ಸೊ ಇದು ತುಪ್ಪ ರೆಡಿ ಆಯಿತು ಅಷ್ಟೇ, ಇನ್ನೇನು ಮಾಡೋಗಿಲ್ಲ. ಇದು ಇಳಿಸ್ಬಿಟ್ಟು ತಣ್ಣಗಾದಮೇಲೆ ನೀವು ಯಾವುದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡ್ಕೊಳ್ತೀರೋ ಅದಕ್ಕೆ ನೀಟಾಗಿ ಟೈಟಾಗಿ ಪ್ಯಾಕ್ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಅದು ಚೆನ್ನಾಗಿರುತ್ತೆ. ತುಪ್ಪ ಮಾತ್ರ ಸೂಪರಾಗಿ ಬಂದಿದೆ, ಎಷ್ಟು ಘಮ ಘಮ್ ಅಂತ ಇದೆ. ಸೊ ನೋಡಿ ಈ ರೀತಿ ನಮ್ಮಮ್ಮ ಹೇಳ್ಕೊಟ್ಟಾಗೆ ನಾನು ಮಾಡಿದ್ದೀನಿ. ಸೊ ಈ ರೀತಿ ಮಾಡಿದರೆ ವರ್ಷ ಇಡೀ ಕೆಡೋದಿಲ್ಲ. ಸೊ ನಾಟಿ ಹಸು ತುಪ್ಪ ಬೆಣ್ಣೆಯಿಂದ ಮಾಡೋದು. ನಾಟಿ ಇದೊಂದೇ ನಾಟಿ ಹಸುದೇ ಅಲ್ಲ, ಎಲ್ಲ ಬೆಣ್ಣೆನೂ ಇದೇ ರೀತಿ ಮಾಡೋದು, ಈ ಮೆಥಡಲ್ಲೇ ಮಾಡೋದು. ಸೊ ಈ ಮೆಥಡಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ. Thank you for watching my YouTube channel. Next week next ಏನಾದರೂ ನಾನು ರೆಸಿಪಿ ಮಾಡಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ಖಂಡಿತ ಮಿಸ್ ಮಾಡ್ದಲೇ ಮಾಡ್ತೀನಿ.